ನಡೆದಾಡೋದು ಕಷ್ಟ ಆದಾಗ, ಅಂದರೆ ಒಬ್ಬ ವ್ಯಕ್ತಿ ತನ್ನ ದಿನನಿತ್ಯದ ಕೆಲಸಗಳನ್ನು ಮಾಡಲಿಕ್ಕೆ ಅವನಿಗೆ ಕೈ ಮತ್ತು ಕಾಲಿನ ಅವಶ್ಯಕತೆ ಬಹಳ ಮುಖ್ಯವಾಗಿದೆ. ಕಾಲಿನಲ್ಲಿ ನೋವು ಪ್ರಾರಂಭ ಆದಾಗ ವ್ಯಕ್ತಿಯ ದಿನನಿತ್ಯದ ಚಟುವಟಿಕೆಗಳಲ್ಲಿ ನಡೆದಾಡುವುದು, ಓಡಾಡುವುದು, ನಿಲ್ಲುವುದು, ಇದು ಎಲ್ಲ ಕೆಲಸಗಳಲ್ಲೂ ಕೂಡ, ಕ್ರಿಯೆಯಲ್ಲೂ ಕೂಡ ಅವನಿಗೆ ತುಂಬ ತೊಂದರೆ ಅಂತಕ್ಕಂಥದ್ದು ಎದುರಿಸ್ತಾ ಹೋಗಬೇಕಾಗತ್ತೆ. ಪಾದದಲ್ಲಿ ನೋವು ಪ್ರಾರಂಭ ಆಗಿಬಿಟ್ರೆ ವ್ಯಕ್ತಿಗೆ ನಡೆದಾಡೋದು, ನಿಲ್ಲುವುದು ತುಂಬಾ ಕಷ್ಟ ಆದಾಗ ವ್ಯಕ್ತಿ ಮಾನಸಿಕವಾಗಿ ಕೂಡ ಕುಗ್ಗಿ ಹೋಗ್ತಾ ಬರ್ತಾನೆ. ನಾನೊಬ್ಬ ಅಂಗವಿಕಲನಾಗಿ ಬಿಡ್ತೇನೇನೋ ಅನ್ನುವ ಮನೋಭಾವ ಆ ವ್ಯಕ್ತಿಯಲ್ಲಿ ಯಾವಾಗಲೂ ಕಾಡಲಿಕ್ಕೆ ಪ್ರಾರಂಭ ಆಗುತ್ತೆ. ಪಾದದ ತಳಭಾಗದಲ್ಲಿ ಸಾಮಾನ್ಯವಾಗಿ ಕೆಲವರಿಗೆ ನೋವು ಪ್ರಾರಂಭ ಆಗ್ತಾ ಹೋಗುತ್ತೆ. ಈ ನೋವು ಹಿಮ್ಮಡಿಯಲ್ಲಿ ಮತ್ತು ಪಾದದ ತಳಭಾಗದಲ್ಲಿ ನಮಗೆ ಅತಿಯಾದಂತಹ ನೋವು ಕಾಣಿಸ್ಕೊಳ್ಳುತ್ತೆ. ಹೆಚ್ಚಿಗೆ ನಡೆದಾಗ ಅಥವಾ ಸ್ವಲ್ಪ ನಡೆದರೂ ಕೂಡ ನಮಗೆ ಈ ನೋವು ಅಂತಕ್ಕಂಥದ್ದು ಕಾಣಿಸ್ಕೊಳ್ಳುತ್ತೆ. ಸಾಮಾನ್ಯವಾಗಿ ನಾವು ಬೆಳಗ್ಗೆ ಹಾಸಿಗೆಯಿಂದ ಎದ್ದಾಗ ಕಾಲು ಊತ ಬರಲಿಕ್ಕೆ ಪ್ರಾರಂಭ ಆಗುತ್ತೆ, ಸ್ವಲ್ಪ ಸ್ವೆಲ್ಲಿಂಗ್ ಅಥವಾ ಇನ್ಫ್ಲಮೇಷನ್ ಅಂತ ಹೇಳ್ತೀವಿ. ಹಾಗೆ ಎದ್ದು ಕೂಡಲೇ ಸ್ವಲ್ಪ ನಡಿಲಿಕ್ಕೂ ಕೂಡ ನಮಗೆ ತೊಂದರೆ ಆಗುತ್ತೆ. ಸ್ವಲ್ಪ ಸಮಯದವರೆಗೆ ಒಂದಷ್ಟು ಹೆಜ್ಜೆಯನ್ನು ನಡೆದ ನಂತರದಲ್ಲಿ ಮತ್ತೆ ಆ ನೋವು ಅಂತಕ್ಕಂಥದ್ದು ಮೊದಲಿಗಿಂತ ಸ್ವಲ್ಪ ಕಡಿಮೆ ಆಗುತ್ತೆ. ಆದರೆ ಸಂಪೂರ್ಣ ಈ ನೋವು ಅಂತಕ್ಕಂಥದ್ದು ಹೋಗೋದಿಲ್ಲ. ಇದರಿಂದ ಏನಾಗುತ್ತೆ, ವ್ಯಕ್ತಿಯ ಪ್ರತಿನಿತ್ಯದ ಕೆಲಸಗಳನ್ನು ಮಾಡೋದಾಗಿರಬಹುದು ಅಥವಾ ಅವನ ಓಡಾಟ ಆಗಿರಬಹುದು, ಎಲ್ಲದಕ್ಕೂ ಕೂಡ ಇದು ತುಂಬ ತೊಂದರೆಯನ್ನು ಕೊಡ್ತಾ ಹೋಗುತ್ತೆ. ಇದಕ್ಕೆ ನಾವು ಹೀಲ್ ಸ್ಪರ್ ಅಂಥೇಳಿ ಕರಿತೀವಿ. ಅಂತ ಹೇಳಿದರೆ ನಮ್ಮ ಪಾದದ ತಳಭಾಗದಲ್ಲಿ ಕ್ಯಾಲ್ಕುಲೇನ್ ಬೋನ್ ಅಂತ ಹೇಳ್ತೀವಿ. ಆ ಬೋನಿನ ಕೆಳಭಾಗದಲ್ಲಿ ಕ್ಯಾಲ್ಶಿಯಂ ಡೆಪಾಸಿಟ್ ಆಗ್ತಾ ಹೋಗುತ್ತೆ. ಲೈಕ್ ನಮ್ಮ ಕಿಡ್ನಿಯಲ್ಲಿ ಸ್ಟೋನ್ ಅಂತ ನಾವೇನು ಹೇಳ್ತೀವಲ್ಲ, ಅದೇ ರೀತಿಯ ಪಾದದ ತಳಭಾಗದಲ್ಲೂ ಕೂಡ ಕೆಲವು ಬಾರಿ ನಮಗೆ ಕ್ಯಾಲ್ಶಿಯಂ ಅಂತಕ್ಕಂಥದ್ದು ಡೆಪಾಸಿಟ್ ಆಗುತ್ತೆ. ಈ ಕ್ಯಾಲ್ಶಿಯಂ ಡೆಪಾಸಿಟ್ ಆದಾಗ ಅದು ನಮ್ಮ ಪಾದದ ಕೆಳಭಾಗದಲ್ಲಿರ್ತಕ್ಕಂಥ ಲಿಗಮೆಂಟಿಗೆ ಚುಚ್ಚುವುದರಿಂದ, ಪ್ರಿಕ್ ಮಾಡುವುದರಿಂದ ನಮಗೆ ಆ ಭಾಗದಲ್ಲಿ ನೋವು ಅಂತಕ್ಕಂಥದ್ದು ತುಂಬ ಕಾಣಿಸ್ಕೊಳ್ಳುತ್ತೆ. ನಿಲ್ಲಿಕ್ಕೆ ಆಗೋದಿಲ್ಲ, ನಡಿಲಿಕ್ಕೂ ಕೂಡ ಆಗೋದಿಲ್ಲ. ಸಾಮಾನ್ಯವಾಗಿ ಯಾಕೆ ಈ ಸಮಸ್ಯೆ